ಅಯ್ಯೋ, ಏನ್ ನಿದ್ದೆ ಗೊರ್ಕಿ ಹೊಡಿಯತ್ತಾರವ, ನಿದ್ದಿನ ಹತ್ತತ್ತಿಲ್ಲ. ಮಮ್ಮಿ, ಮಮ್ಮಿ, ಅಕ್ಕಪ್ಪ ಅಕ್ಕ. ಅಯ್ಯೋ, ಯಾಕೋ ಅಳತತಿ. ಫುಲ್ ಬಾಜಪ್ಪ, ಎಲ್ಲಿ ಹೋದನ್? ಮಕ್ಕು ಮಕ್ಕು ನನ್ನ ಮಗನ.
ಏಕೆ ಆ ಕಡೆ ಎದ್ದು ಹೋಗಿದಾಳೆ. ಈಗ ಇಲ್ಲಿಂದ ನಿಂಗೆ ಮನೆಗೆ ಎಸ್ಕೇಪ್ ಆಗ್ಬಿಡ್ತಾನೆ. ಹೆಂಗೆ ಹೋಗ್ಲಿ? ಅವು ಅಲ್ಲಿ ನೋಡ್ರಿ ಕಾಲಾಗ ಮುಕ್ಕೊಂಡಿರ್ತಾಳೆ. ಹಗುರ ದಾಟಿ ಹೋಗ್ಬಿಡ್ತೇನೆ.
ಇನ್ನು ಜುಮ್ಮ ಜುಮ್ಮ ಕತ್ಲೈತಿ. ಹೋದ್ನಿ ಅಂದ್ರೆ ನಾಲ್ಕು ಮನೆಗೆ ಹೋಗಿದ್ದು ಯಾರೂ ನೋಡೋದಿಲ್ಲ. ಒಳಗೆ ಹೋಗ್ಕೊಂಡ್ಬಿಡ್ತೇನೆ. ಭಾಳ ಚಳಿ ಐತಿ. ಕಟ್ಕೊಂಡು ಹೆಂಡತಿ ಜೋಡಿ ಅಂತೂ ಬೆಚ್ಚಗೆ ಮಕ್ಕೊಳಕ್ಕಾಗಲ್ಲ. ಆಕಿ ಜೋಡಿ ಆದ್ರೂ ಬೆಚ್ಚಗೆ ಮಕ್ಕೋತೇನವ. ಇವ್ರು ಯಾರ? ಈ ಇಳಿದ ಕಟ್ಟಾಡ್ತಾರ. ಹಿತ್ಲು ಬಾಗ್ಲ ಕದ ಹಾಕ್ಬಿಟ್ಟಾಳಲ್ಲ.
ನಿಂಗಿ, ನಿಂಗಿ.
ಯಾರ? ಯಾರ ಯಾರು ನೀವು?
ನಾನಲ್ಲಿ ನಿಂಗಿ, ಓಪ ಕದ ತೆಗಿ.
ಯವ್ವ, ಈ ನಾಯಿ ಇಷ್ಟೊತ್ತಿನಾಗ ಯಾಕೆ ಬಂತ ಯವ್ವ? ಅಲ್ಲ, ಇದೇನು ನನ್ನ ಜೊತೆ ಏನೋ ಇರಕ್ ಬಂತ ಏನು? ಚೀಚಿ, ಒಂದಿಟ್ಟು ನೆಮ್ಮದಿ ನಿದ್ದೆ ಮಾಡಕ್ಕೂ ಬಿಡುವತ್ತಲ್ಲ ರಾತ್ರಿ. ಈ ಥರದ ಆಸ್ತಿ ಕಸ್ಕೊಳತನ ಲಘು ಕಸ್ಕೊಂಡು ಇದನ್ನ ಒದ್ದು ಹೊರಗೆ ಹಾಕ್ಬೇಕು. ಅಲ್ಲ, ಈ ಎಳೆದಾಗೂ ಬಂದೈತಲ್ಲ ಇದು ಕಾಡಕ. ನನ್ನ ಗಂಡ ಇಲ್ಲೇ ಎಲ್ಲೋ ಬಂದಂಗಿದ್ದ, ಎಲ್ಲಿ ಅಂತ ನೋಡ್ತಾನೆ, ಫಾಲೋ ಮಾಡೇ ಬಿಡ್ತಾನೆ. ಎಲ್ಲಿ ಹೋಗ್ತಾನಂತೆ ದಿನ ರಾತ್ರಿ. ಎಲ್ಲಿ ಹೋದ? ಈ ಕಡೆ ಕಾಣಿಸ್ವಲ್ಲಲ್ಲ, ಈ ಕಡೆನೂ ಇಲ್ಲ. ಈ ರಾತ್ರಿಲಿ ಒಬ್ಬ ಹೆಣ್ಣು ಮಗಳು ಹಿಂಗೆ ಅಡ್ಡಾಡ್ಕೊಂತ ಹುಡುಕೊಂತ ಹೋಗೋದು. ಸಣ್ಣ ಕೂಸನ್ ಬೇರೆ ಬಿಟ್ಟು ಬಂದೇನಿ, ಪಾಪ ಅಳ್ತತ್ತು, ಏನು ಮಾಡ್ತತ್ತು ನನ್ನ ಮಗ. ಎಲ್ಲೂ ಕಾಣ್ವಲ್ಲಲ್ಲ ಇವ. ಯಾವ ಕಡೆ ಹೋದ? ಇತ್ತ ಬಂದಂಗಾತು. ಹಾ, ಅಲ್ಲಿ ತಾನೆ ತಾನೆ ತಾನಿಲ್ಲ, ಸೈಡ್ ನಿಂದಿರ್ತಾನೆ.
ಏನು ಮಾವ, ಇಷ್ಟೊತ್ತನೇ ಬಂದು?
ಆಹಾ, ಏನೇ ಇದು ಇಷ್ಟೊತ್ತಿನಲ್ಲಿ? ಸಾಡಿನೂ ಇಲ್ಲ, ಜಂಪರೂ ಇಲ್ಲ, ಏನಿದು ಇಷ್ಟಿಟ್ಟ ಲಂಗ, ಇಷ್ಟು ಇದನ್ನು ಹಾಕ್ಕೊಂಡಿದೀಯ? ಅಯ್ಯಯ್ಯೋ, ಏನು ಮಸ್ತ್ ಕಾಣತೀಯೇ.
ಅಯ್ಯೋ ದೇವ್ರಿ, ಇವನು ಇಷ್ಟೊತ್ತನೇ ಬಂದಾನ. ಒಳಗಡೆ ಬೇರೆ ವೆಂಕಪ್ಪ ಅದಾನ, ಅವ್ನು ನೋಡಿ ಏನು ಅನ್ಕೋತಾನೆ ಏನೋ.
ಯಾಕ ನನ್ನ ಬಂಗಾರ ಆ ಕಡೆ ಹೊಳ್ಳತಿ? ಆಹಾ, ಏನು ಕ್ಯೂಟಾಗಿ ಕಾಣ್ತಾ ಇದೀಯ.
ಇವ್ರ ಬಾಯಾಗಟ ಊರ್ ಹೊರಗಿನ ಹೇಲ್ ತುರುಕ್ಲಿ, ನನ್ನ ಮಕ್ಕಳ ಹೇಲೆಲ್ಲ ಇವ್ರ ಬಾಯಾಗ ತುರುಕ್ಲಿ. ಕಟ್ಕೊಂಡು ಹೆಂಡತಿ ಮಗ್ಗಲ್ದಾಗ ಮಲ್ಕೊಂಡ್ರು ಇಲ್ಲಿ ಇಟ್ಕೊಂಡಾಕೆ ಅಂತೇಳಿ ಬಂದ ನೋಡ. ಇವನ್ನೆಲ್ಲಾರ ಸಿದಿಗಿ ಕಟ್ಟಿ ಸಿಂಗಾರ ಮಾಡ್ಲಿ. ಎಂತ ಈ ಇಡಿ ಆತ ನನಗಿದು ಗಂಡ. ನಾನು ನೋಡ್ತಾ ಇದ್ದೀನಿ ನೋಡ್ತಾ ಇದ್ದೀನಿ. ಅಲ್ಲ, ಇನ್ನೊಬ್ಬಾಕಿ ಹೆಂಗಸಗ ಮೈ ಬಿಟ್ಕೊಂಡು ಅಡ್ಡಾಡತ್ತಾಳಕಿ, ಹಾಕೊಂಡಾಳ ಎಂತದ್ ನೋಡ. ಒಳಗೆ ಹಾಕೊಳ್ಳೋ ಬ್ರಾನ ಹೊರಗೆ ಹಾಕೊಂಡು ಅಡ್ಡಾಡತ್ತಾಳು. ಈ ಸರಿ ರಾತ್ರಿಯಾಗ ಯಾವನ ಜೊತೆ ಮಲ್ಕೊಂಡಿದ್ಲು ಏನೋ, ಹಂಗ ಎದ್ದು ಬಂದಾಳ. ಛೀ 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 ಛೀ.
ಮಾವ ಸರಿ ಸರಿ, ಏನು ಈಗ ಹೇಳ್ದಾಗ ಬಂದು ಈ ಈ ಈ ಇಲ್ಲಿ ತಪ್ಕೊಳತ್ತಿಲ್ಲ, ಯಾರಾದರೂ ನೋಡ್ಯಾರ ಮನೆ ಅಂತೇಳಿ ಬರೋದು ಬೇಡ ಮಾವ, ಬೇಡ ಹೋಗು. ಅಲ್ಲಿ ನಮ್ಮ ಅತ್ತೆ ಬಂದಾಳ ಒಳಗೆ, ಗೊತ್ತೈತೇನ?
ಏ ನನಗಿವತ್ತ ನೀನು ಬಿಟ್ಟಿರೋಕ್ಕಾಗೋದು, ನಿಮ್ಮ ಅತ್ತೆಯರ ಬರಲಿ ಯಾರ ಬರಲಿ, ನಡಿ ನಡಿ ಒಳಗೆ.
ಏ ಮಾವ, ಏನು ಮಾತಾಡಕತ್ತೀನಿ? ಬೇಡ, ನಮ್ಮ ಅತ್ತೆ ಭಾಳ ಸ್ಟಿಕ್ಕದಾಳ. ನಾನು ಭಾಳ ಸೆಕೆ ಆಗತ್ತಿತ್ತು, ಫ್ಯಾನ್ ಇಲ್ಲ ಮನೇಲಿ ಅಂತ ಹಂಗೆ ಸಾಡಿ ಬಿಚ್ಚಿ ಮಕ್ಕೊಂಡಿನಿ. ನೀನು ನಡಿ ಮಾವ, ನಡಿ, ನಮ್ಮ ಅತ್ತೆ ಬೈತಾಳ.
ನೋಡು, ಆಸೆ ಇಟ್ಕೊಂಡು ಇಲ್ಲಿ ತನಕ ಬಂದಿದ್ದೀನಿ, ನೀನು ನನ್ನ ಕಳಿಸ್ಬೇಡ ಅಷ್ಟೆ.
ಮಾವ, ಆಸೆ ಇಟ್ಕೊಂಡು ಬಂದದಕ್ಕೆ ಒಂದು ಮುತ್ತು ಕೊಟ್ಟು ಕಳಿಸ್ತಾನೆ. ನೀನು ನಡಿ ಮಾವ, ಈಗ ನಮ್ಮ ಅತ್ತೆ ಅದಾಳ. ನಂಗೆ ನಂಗೆ ನೀ ಬಂದದ್ದು ನೋಡಿ ನನ್ನ ಮಾತಾ ಬರ್ತಾಯಿಲ್ಲ, ನಡಗ ಬರ್ತಾಯ್ತು, ನಡಿ.
ಹ್ಞೂ ನಡಿ ನಿಂಗಿ, ಒಳಗೆ ನಡಿ, ಒಂದು 5 ನಿಮಿಷ ಮತ್ತೆ ಬೇಕಾದ್ರೆ ನಾ ಹೊರಟೋಕ್ಕನ.
5 ನಿಮಿಷ ಅಷ್ಟೇ? ಹ್ಞೂ, ಅಷ್ಟ 5 ನಿಮಿಷ ಆದ್ಮೇಲೆ ನೀನು ಹೋಗ್ಬಿಡ್ಬೇಕು.
ಹ್ಞೂ ನಡಿ.
ನೀ ಇಲ್ಲೇ ನಿಂದ್ರು, ನಾನು ನಮ್ಮ ಅತ್ತಿನ ಕೀಲಿ ಹಾಕಿ ಬರ್ತೇನೆ.
ಹ್ಞೂ ಹೋಗ. ಏನು ಬ್ಯೂಟಿಫುಲ್ ಆಗಿದ್ದಾಳೆ ಆಕಿ, ಈಕಿನ ಮದುವೆ ಆಗ್ಬಿಡ್ತಾನೆ. ನನ್ನ ಆಸ್ತಿ ಎಲ್ಲ ಹೋದ್ರೆ ಹೋಗತ್ತೆ, ಎಲ್ಲ ಈಕೆ ಹೆಸ್ರಿಗೆ ಬರ್ದು ಈಕಿನ ಮದುವೆ ಆಕ್ಕನ.
ಅಯ್ಯೋ ನಿನ್ನ ಹೆಜ್ಜೆ ಹಡಗ್ಲಿ, ಬಂಗಾರ ಅಂತ ಮಕ್ಕಳನ್ನ ಇಟ್ಕೊಂಡು ನಿನ್ನ ತಿಂಡಿಗೋಸ್ಕರ ಆಸ್ತಿನೆಲ್ಲ ಅಕ್ಕಿ ಹೆಸರಿಗೆ ಬರೆದು ನನ್ನ ಜೀವನ ನನ್ನ ಮಕ್ಕಳ ಜೀವನ ಹಾಳು ಮಾಡ್ಬೇಕನ್ನತ್ತೀಯ. ಬುದ್ಧಿ ಕಲಿಸ್ತಾನೆ ನಿನಗೆ, ಊರ್ ಮಂದಿನೆಲ್ಲ ಕರ್ಕೊಂಡು ಬರ್ತಾನೀಗ.
ಅಯ್ಯೋ, ಇವನು ಬಂದಾನ. ಇನ್ನು ಈ ವೆಂಕಪ್ಪನ ಎಲ್ಲಿ ಕಳಿಸ್ಲಪ್ಪ, ಎಲ್ಲಿ ಕಳಿಸ್ಲಿ? ಇರು ವೆಂಕಪ್ಪ, ವೆಂಕಪ್ಪ,
ಏನು ನಿಂಗಿ?
ವೆಂಕಪ್ಪ, ಈ ಇಷ್ಟೊತ್ನಾಗ ನಮ್ಮ ಅತ್ತೆ ಬಂದ್ಬಿಟ್ಟ. ನೀವು ಒಂದಿಟ ಆಚೆ ಕಡೆ ರೂಮ್ನಾಗ ಇರು, ಅಲ್ಲೇ ಕೀಲಿ ಹಾಕ್ಬಿಡ್ತೇನೆ. ಒಂದಿಟ್ಟು ಕಪ್ಪ ಮಲ್ಕೋ, ಆಮೇಲೆ ನಿನ್ನ ಇವತ್ತೊಂದು ದಿನ ಪೂರ್ತಿ ಬೆಳಕಾಗೋವರೆಗೂ ಇಲ್ಲೇ ಇರುವಂತೆ. ಹ್ಞೂ
ಹೌದಾ? ಆಕಿನ ಕಳಿಸಿದ ಮೇಲೆ ಇವತ್ತು ಸಂಚಾನ ಬಿಡ್ತಾನೆ ಇಲ್ಲೇ ಹಂಗಾರ ನಾ.
ಹ್ಞೂ ಹ್ಞೂ ಆದ್ರೆ ಅದಕ್ಕೆಲ್ಲ ಕಮಿಷನ್ ಆಕತ್ ನೋಡು.
ಆತು ತಗೋ, 20,000 ಕೊಡ್ತೇನೆ.
ಹ್ಞೂ ಹ್ಞೂ ಆಯ್ತು ತಗೋ, ಹೋಗಿ ಹೋಗಿ ಅಲ್ಲಿ ರೂಮ್ನಾಗ ಹೋಗು.
ಹ್ಞೂ, ಕೀಲಿ ಹಾಕ್ಬಿಡು, ನೀ ಒಳಗಿರ್ತೇನೆ.
ಹ್ಞೂ ಬಾ ಮಾವು.
ನಡಿ ನಡಿ.
ಅಲ್ಲಿ ಮಾವು, ಇಷ್ಟೊತ್ತಿನಲ್ಲಿ ಇಲ್ಲಿ ಬಂದಿಯಲ್ಲ, ಹೆಂಡತಿ ಜೊತೆ ಅಲ್ಲೇ ಇರಬೇಕಲ್ಲ.
ಏನ ಆಕಿ ಬಾಜುಕ್ ಮಲ್ಕೊಳಕ್ಕಾಗತ್ತು, ಸುಳ್ಳ ನೀತಿ ಹತ್ತಿದಾರ ಹಂಗೆ ಗೊರ್ಕಿ ಹೊಡೆದ್ನಿ.
ಅಲ್ಲ, ಕಟ್ಕೊಂಡು ಹೆಂಡತಿ ಮಕ್ಕಳದಾಗಿದ್ರು ಇಲ್ಲಿ ಬರ್ತಾನಲ್ಲ, ಇವ ಗಂಡಸಲ್ಲ, ಇವ ಷಂಡ, ಇವ ಷಂಡ.
ಅಲ್ಲ, ಓಣಿಲಿ ಇಲ್ಲಿ ಬರೋದು ಯಾರು ನೋಡಿರ ಮಾವ?
ಇಲ್ಲಲ್ಲೇ ನಿಂಗಿ, ಆ ಕಡೆ ಈ ಕಡೆ ನೋಡ್ಕೊಂಡು ಬಂದೇನಿ. ಈಗ 4 ಆಗೈತಿ, ಟೈಮ್ ವೇಸ್ಟ್ ಮಾಡೋದು ಬೇಡ. 6 ಗಂಟೆವರೆಗೂ ಇರ್ತೇನೆ, 6 ಗಂಟೆಗೆ ನಾನು ಹೋಗ್ಬಿಡ್ತೇನೆ.
ಸರಿ ಕಣ್ ಮಾವು, ಎಷ್ಟು ಚಳಿ ಐತಲ್ಲ.
ಹ್ಞೂ ನಾನು ಬೆಚ್ಚಗಿದ್ದೀನಲ್ಲ, ಬಾ.
ಮಾವು, ನಿನ್ನ ಮದುವೆ ಆಗಿ ನಿನ್ನ ಜೊತೆ ಹಿಂಗೆ ದಿನ ಸಂಸಾರ ಮಾಡಬೇಕು ಅಂತ ಅನ್ಸುತ್ತೆ.
ಅದೇ ನನ್ನ ಆಸೆ ಅಲ್ಲ, ಅಷ್ಟೇ ಮಾಡ್ತೇನೆ ಈಗ.
ಮಾವು, ನಿನ್ನ ಹೊಲ ಮಾರ್ತನಂದಿಲ್ಲ, ಮಾರಬೇಡ, ನನ್ನ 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 ಹೆಸರು ಮಾಡಿಬಿಡು. ಇಬ್ಬರು ಸೇರಿ ಮದುವೆ ಆಗಿ ಇದೇ ಮನೇಲಿ ಜೀವನ ಮಾಡೋಣ.
ಹೌದಾ, ಆಯ್ತಿರು, ನಮ್ಮ ಅವ್ವನ ಜೊತೆ ಮಾತಾಡಿ ಮೊದಲು ಅದನ್ನು ನನ್ನ ಹೆಸ್ರಿಗೆ ಮಾಡ್ಕೋತೇನೆ, ಆಮೇಲೆ ನಿನ್ನ ಹೆಸ್ರಿಗೆ ಮಾಡ್ತೇನೆ.
ಅಷ್ಟು ಮಾಡು ಮಾವು, ಬಾ ರಗ್ಗೊತ್ಕೋ.
ಚೀಚಿ, ಇಂಥ ನಾಯಿಗಳ ಜೊತೆ ನಾನೇ ಜೀವನ ಮಾಡಲಿ? ಬೇಡಪ್ಪ ಬೇಡ. ನಾನು ನನ್ನ ಮಕ್ಕಳ ಕರ್ಕೊಂಡು ಮನೆ ಬಿಟ್ಟು ಹೋಗ್ಲಾ? ಏನು ಮಂದಿ ಕೂಡಿಸ್ಲಾ?
ತಿಮ್ಮಣ್ಣ, ಲಘು ಲಘು ನಡಿ. ಹ್ಞೂ ಸೌಕರ್ಯ, ಹೋಗ್ತಾ ಇದ್ದೀನಿ. ಅಲ್ಲಿ ಲಘು ಇದನ್ನು ಮಾಡಿದೆ ಅಂದ್ರೆ ಪೂಜೆ ಮಾಡಿಕೊಂಡು ನಾವು ಬಂದ್ಬಿಡೋಣಂತ. ಬಸ್ಸಿಗೆ ಹೋಗ್ಬಿಡೋಣ ಸೌಕರ್ಯ. ಬಸ್ಸಿಗೆ ಬೇಡಪ್ಪ, ನಮ್ಮದು ಚಕಡಿ ಐತಲ್ಲಿ ಹೊಲ್ದಾಗ, ಚಕಡಿ ಕಟ್ಟು ಹೋಗೇ ಬಿಡೋಣ. ಅಲ್ಲೇ ಇವ್ರನ್ನದು ಕರ್ಕೊಂಡು ರಾಚಪ್ಪನದು ಎಲ್ಲರನ್ನೂ ಹೋಗಿ ಬಿಡೋಣ. ಸೌಕರ, ಬೆಳಗಿನ ಜಾವ ಎಷ್ಟು ಲಘು 5 ಗಂಟೆ ಆಯ್ತು ನೋಡಿ. ಈ ಹೆಣ್ಮಗಳು ಯಾರಪ್ಪ ಇಲ್ಲಿ ಇಲ್ಲಿ ತಳಿ ಹೇಳಿದಾಗ? ಈ ಹೆಣ್ಮಗಳ ಈಕಿನ ಎಲ್ಲೋ ನೋಡಿದನಲ್ಲ, ಈ ಹುಡುಗಿ ಯಾರಪ್ಪ? ಈ ಸರಿ ಬೆಳಗ್ಗೆ ಜಾಗದಾಗ ಏನು ತಪ್ಪಿದ್ದು ವಾಕಿಂಗ್ ಅದು ಮಾಡಕ್ಕೆ ಬಂದತ್ತ ಏನು? ಅಲ್ಲೋ, ವಾಕಿಂಗ್ ಮಾಡಕ್ಕೆ ಬಂದ್ರೆ ರೋಡ್ ಹಿಡ್ದ ಹೋಗತಿ, ಈ ಕಲ್ಲು ಕೊಟ್ರೆಗೆ ಯಾಕೆ ಬರತತಿ? ನಡೀರಿ ಕೇಳಿ ಬಿಡೋಣ ಯಜಮಾನ್ರ. ಯಾಕವಾ ತಂಗಿ ಇಷ್ಟೊತ್ತಿನಾಗ ಇಲ್ಲಿ ಯಾಕೆ ನಿಂತಿ?
ಏನು ಮಾಡ್ರಿ ಯಜಮಾನ್ರ, ಕಳಬೇಕು ಒಳಗೆ ಹೋಗೈತಿ, ಹೊರಗೆ ಬರೋವರೆಗೂ ನಿಂತೇನಿ.
ಅಲ್ವಾ ತಂಗಿ, ಕಳ್ಬೇಕಂತಿ ಬೆಕ್ಕನ ಒಳಗೆ ಹೋಗಿಸಿ ನೀ ಯಾಕೆ ಹೊರಗೆ ನಿಂತಿ? ನಿನ್ನ ಮನ್ಯಾಗ ನೀ ಬೆಕ್ಕನ ಒಳಗೆ ಹೋಗಿಸ್ಕೊಂಡು ನಿಂತ್ರ ನಿನ್ನ ಮನೆಯನ್ನ ಹಾಳು ಮಾಡಿ ಹೋಗತಿ. ಅದಕ್ಕೆ ಬೆಕ್ಕನ ಒದ್ದು ಹೊರಗೆ ಹಾಕ.
ಹೊರಗೆ ಹಾಕಕ್ಕ ಅದು ನನ್ನ ಕೈಗೆ ಸಿಗುವಾತ್ರಿ. ಅದು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡತ್ತದ್ರಿ. ಅದು ಸಿಕ್ತಂದ್ರ ಬಡ್ತಾ ಬಡ್ದು ಹೊರಗೆ ಹಾಕಿರೋದು ಹೊಳ್ಳಿ ಈ ಕಡೆ ತಿರುಗಿ ನೋಡಬಾರ್ದ್ರಿ.
ಏನಾತು ತಂಗಿ, ಏನೋ ಒಟ ಒಟ ಮಾತಾಡತಿ, ಏನಾತು ಹೇಳು, ಏನಾತು, ಏನು ಸಮಸ್ಯೆ ನಿಂದು?
ಏನು ಹೇಳಿ ಅಪ್ಪರ, ಏನು ಹೇಳಿ? ನೀವು ಈ ಊರಿಗೆ ದೊಡ್ಡ ಗೌಡ್ರು ಅಪ್ಪರ, ನೀವು ಇಲ್ಲಿ ದೇವ್ರು ಬಂದಂಗೆ ಬಂದಿರಿ, ನಾವು ನ್ಯಾಯ ಕೊಡಿಸ್ರಿ ಅಪ್ಪರ, ನ್ಯಾಯ ಕೊಡಿಸ್ರಿ ಅಪ್ಪರ.
ಹೇಳವಾ ತಂಗಿ, ಹೊತ್ತಿಲ್ಲ ಹೊತ್ತು ಹೇಳಿದಾಗ ಪಾಪ ಇಷ್ಟು ಬೆಳಗ್ಗೆ ಮುಂಜಾನೆ ಜಾವದಾಗ ಒಂದು ಹೆಣ್ಮಗಳು ನನ್ನ ಕಾಲಿ ಬೀಳೋದ ಬೇಡವಾ, ನಾನು ಬರಗಾಲ ಈಗ ಶಿವನ ದೇವಸ್ಥಾನಕ್ಕೆ ಹೊಂಟೇನವ. ಹಾಂ, ಬೇಡ ಬೇಡ, ನಾನು ಮತ್ತೆ ಶಿವನ ದೇವಸ್ಥಾನಕ್ಕೆ ಹೋಗಿ ಇವತ್ತು ಗುರುವಾರ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬರ್ಬೇಕಂತ ಹೊಂಟೇನು ಮಗಳ. ಹೇಳುವ ಹೇಳು, ಆ ರಾಘವೇಂದ್ರ ಸ್ವಾಮಿ ಆಶೀರ್ವಾದ ನಿನ್ನ ಮೇಲೆ ಇರುತ್ತೆ, ಹೇಳು ಮಗಳ, ಹೇಳು.
ಅಪ್ಪರ, ನಿಮ್ಮ ಕೈ ಮುಗಿದು ಬೇಡ್ಕೋತೇನೆ. ಇಲ್ಲಿ ಒಬ್ಬಾಕಿ ನಿಂಗಮ್ಮ ಅಂತದಾಳ, ಆಕಿ ನನ್ನ ಗಂಡನ ಇಟ್ಕೊಂಡ್ಬಿಟ್ಟ. ನನ್ನ ಗಂಡ ಈ ಸರಿ ರಾತ್ರಿ ಗೆದ್ದ ಆಕಿ ಮನೆಗೆ ಬಂದಾನ. ಹೊಲದಾಗೂ ಅವರಿಬ್ಬರು ಚೆಲ್ಲಾಟ ನೋಡಿ ನಂಗೆ ಹುಚ್ಚಾಗ್ತೈತಿ. ಮನ್ಯಾಗೂ ಅವ್ರದ, ಹೊಲದಾಗೂ ಅವ್ರದ, ಎಲ್ಲಿ ಹೋದ್ರು ಅವ್ರದ ನೋಡೋದು. ನಾನು ಕೇಳಾಕ ಹೋಗಿದ್ದಕ್ಕ ದನಕ್ಕೆ ಬಡ್ದಂಗೆ ಬಡ್ದು ನನ್ನನ್ನು ಮನೆಯಿಂದ ಹೊರಗೆ ಹಾಕಿದ. ಅಲ್ಲಿಂದ ನಾನು ತವ್ರ ಮನೆಗೆ ಹೋದೆ. ತವ್ರ ಮನ್ಯಾಗ ಅಣ್ಣನ ಹೆಂಡತಿ ಕಾಟ, ನಿಂದ್ರಕ್ಕಾಗೋದಿಲ್ಲ. ಮಕ್ಕಳ ಕರ್ಕೊಂಡು ಎಲ್ಲಿ ಹೋಗ್ಲಿ? ಎರಡು ಬಂಗಾರ ಅಂತ ಮಕ್ಕಳದ. ಅತ್ತಿ ಮನ್ಯಾಗ ನಿಗ್ಗರ್ಸಿ ನೀರು ಕುಡಿತಾಳ, ಗಂಡ ಹೊರಗೆ ಹಿಂಗೆ ಮಾಡ್ತಾನೆ. ನನಗೆ ಯಾರ್ದು ಬೆಂಬಲನ ಇಲ್ದಂಗೆ ಆಗೈತಿ. ಈಗ ತವ್ರ ಮನ್ಯಾರ್ದೊಂದು ಈಟರ ರಿಕ್ಕಿತ್ತಿದ್ರ ಗಂಡ ಮನ್ಯಾಗ ಅನ್ಸುತ್ತಿದ್ರು. ತವ್ರ ಮನ್ಯಾಗೂ ರಿಕ್ಕಿಲ್ಲ. ಈಗ ಗಂಡ ನನ್ ತಿರುಗಿ ನೋಡುವಲ್ಲ ಪೊರೆ, ನನ್ ತಿರುಗಿ ನೋಡುವಲ್ಲ.
ಏನು ಹೇಳತ್ತಿ ಮಗಳ, ನಿನ್ನ ಗಂಡ ಇಲ್ಲಿ ನಿಂಗೆ ಮನ್ಯಾಗ ಅದಾನ?
ಹ್ಞೂ ಅಚ್ಚಾರ, ನನ್ನ ಗಂಡ ಇಲ್ಲಿ ಒಳಗೆ ಹೋಗಿದ್ದ ನಾನು ನೋಡಿದ್ದೇನೆ.
ಛೇ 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 ಛೇ, ಅಕ್ಕಿ ಸವಾಸ ಮಾಡತ್ತಾನೇನವ, ಅಕ್ಕಿಂದ 4 ಮನೆ ಜೀವನ ಹಾಳಾಗಿದಾವ ಈಗ. ಹ್ಞೂ, ಇಲ್ಲಿ ಈ ಊರಿಗೆ ಪನಾಕ ತೊಟ್ಟು ಬಂದಾಳಕಿ. ಇಲ್ಲಿ ಯಾರ್ಯಾರ ಹೊಲ ಎಷ್ಟಿರ್ತಾವು, ಯಾರ್ಯಾರ್ದು ಏನಾಕತಿ, ನಮ್ಮ ಸಾವ್ಕಾರ ಮಗಗ ಗಂಟು ಬಿದ್ದಿದ್ಲಕ್ಕಿ, ಜಾಡ್ತಾನ ಜಾಡಿಸಿರನಂದ್ರೆ ಆಕಿ ದೂರ ಸರ್ದಾಳ. ಈಗ ನಿನ್ನ ಗಂಡ ಗಂಡು ಬಿದ್ದಾಳ. ಇಲ್ಲಿ ಎಷ್ಟು ಮಂದಿ ಏನು ಪನ ಕಟ್ಟಿ ಹೋಗ್ಕಾಳ ಯಾಂಬಲ್ಲ ನೋಡುವ, ಹುಷಾರಾಗಿರು ಮಗಳ, ನಿನ್ನ ಗಂಡ ನನ್ನೇನು ಹತ್ತು ಬಸ್ನಾಗ ಇಟ್ಕೊಳಕ್ಕೆ ಕಲ್ಕೋ ನೋಡು. ಗಂಡುಗಳನ್ನ ನಾವು ಹಿಡಿತನಾಗ ಇಟ್ಕೋಬೇಕಾಗೈತಿ. ಅವ್ರನ್ನ ಸಡ್ಲು ಬಿಟ್ಟು ಅಂದ್ರೆ ಹಿಂಗೆ ಹೊಕ್ಕಾರ ಮಂದಿ ಹೆಂಗಸರು ನೋಡ್ಕೊಂಡು ಅವ್ರು ಅದಕ್ಕಾಗೆ ನಿಂತಿರ್ತಾರೆ. ಹುಷಾರಾಗಿರ್ಬೇಕು ನೀನು. ಹಿಂಗೆ ಮಾಡಿದ್ರೆ ಹೆಂಗವ್ವ?
ಏನ್ ಮಾಡೋದಪ್ಪರ, ನಾವು ಮನ್ಯಾಗ ಎಷ್ಟು ಪ್ರೀತಿ ತೋರಿಸ್ತಿರ್ತೀವಿ, ಆದ್ರೂ ಹಿಂಗೆ ಮಾಡ್ತಾರ ಅಜ್ಜಾರ ಇವರು. ಎಲ್ಲಿಗೆ ಹೋಗೋಣ ನಾವು? ಏನ್ ಮಾಡೋಣ ನಾವು? ದಪ್ಪ ಆಗಿರೋದ ತಪ್ಪೇನ ಅಜ್ಜ?
ನೋಡು ಮಗಳ, ಚಿಂತೆ ಮಾಡಬೇಡ, ನೀನು ಆ ಕಡೆ ಹೋಗು, ನಾ ಒಂದು ಸ್ವಲ್ಪ ಬಾಗ್ಲ ಬಡಿತೇನೆ, ಆ ಕಡೆ ಹೋಗು.
ಸರಿ ಅಪ್ಪರ, ನಾನು ಆ ಕಡೆ ಹೋಗ್ತೇನೆ.
ಮಗಳ, ಆ ಕಡೆ ಹೋಗೋದೇ ಬೇಡ, ಮನೆಗೆ ಹೋಗ್ಬಿಡ್ನಿ. ಯಾಕಂದು ನೀನು ಗಂಡ ತಪ್ಪಿಸ್ಕೊಂಡು ಓಡುವಾಗದು ನೀನು ನೋಡಿ, ನೀ ಒಂದೇ ಅವ್ನ ಕಣ್ಣಿಗೆ ಬಿದ್ದು ಮನೆಗೆ ಓಡೋಗ್ಬಿಡ್ದು ಮನೇಲೂ ನೀ ಇರಲಿಲ್ಲ ಅಂದ್ರೆ ತಪ್ಪಾಕತಿ. ನೀನು ಮನೆಗೆ ಹೋಗ್ಬಿಡು, ನಾನು ನಿನ್ನ ಗಂಡನ ಹೆಂಗೆ ಮನೆಗೆ ಕಳಿಸ್ತೇನೆ.
ಆತು, ನನ್ನ ಪಾಲಿಗೆ ನೀವ. ಇವತ್ತು ಗುರುವಾರ ಐತಿ, ರಾಘವೇಂದ್ರ ಸ್ವಾಮಿ ಬಂದಂಗಾಗೈತಿ. ನಂಗೆಲ್ಲ ಒಳ್ಳೇದಾಗ್ಲಪ್ಪ, ಒಳ್ಳೇದಾಗ್ಲಿ.
ಆತು ಮಗಳ, ಹೋಗು.
ದೇವ್ರೇ, ರಾಘವೇಂದ್ರ ಅಜ್ಜ.
ತಿಮ್ಮನ ಬಾಗ್ಲ ಬಡಿ. ಹ್ಞೂ ಸೌಕಾರ. ಯಾರದ್ರಿ ಮನೇಲಿ? ಯಾರದ್ರಿ?
ಯಾರು?
ಒಂದಿಟ ಬಾಗ್ಲ ತೆಗಿವ.
ಅಯ್ಯೋ, ಯಾರೋ ಬಂದ್ರೆ ಅನ್ಸತ್ತೆ. ನಾವು ನೋಡಿದ್ರೆ ಮೈ ಮೇಲೆ ಬಟ್ಟೆನೇ ಇಲ್ಲ, ಹೊರಗೆ ಹೆಂಗೆ ಹೋಗೋದು? ಇರು, ನಾನು ಸೀರೆ ಉಟ್ಕೊಂಡು ಹೋಗ್ತೇನೆ. ಬೆಳಗಿನ ಜಾವ ಆತಲ್ಲ, 5:30 6, ಯಾರೋ ಬಂದ್ರೆ ಅಂತ ಅನ್ಸತ್ತೆ. ಇರು, ನಾನು ಸೀರೆ ಉಟ್ಕೊಂಡು ಹೋಗ್ತೇನೆ, ನೀನೆಲ್ಲ ಓದ್ಕೊ.
ಏ, ಯಾರಾದ್ರೂ ಬಾಗ್ಲ ಬಡೀಲಿ, ಬಾರ ಮಲ್ಕೋ.
ಇರು, ಯಾರಂತ ನೋಡೋಣ. ಬಾಗ್ಲ ಪಡ್ಕೊಂಡು ನಿಂತ್ರೆ ಮತ್ತೆ ಊರು ಜನ ಎಲ್ಲ ಸೇರಿಗಿರಾರು.
ಆತಾತು, ಒಂದಿಟ ಇನ್ನೊಂದು ಅರ್ಧ ತಾಸು ಐತಿ ಟೈಮ್. ಅಷ್ಟೊತ್ತನ ಇರೋನಂದ್ರೆ ಈ ಯಾವಂದು ಕಾಟ ಏನು?
ಇರು, ನೋಡ್ಕೊಂಬರ್ತೀನಿ.
ಏ, ಸೀರೆ ಉಟ್ಕೊಂಡು ಹೋಗ, ಹಂಗೆ ಹೋಗ್ತೇನ? ಹ್ಞೂ, ಲಂಗಾನೂ ಇಲ್ಲಿಗೆ, ಸೀರೆ ಉಟ್ಕೊಂಡು ಹೋಗು.
ಆತಾತು.
ಬಾಗ್ಲ ತೆಗೀರಿ.
ಬಂದೆ ಬಂದೆ ರೀ.
ಯಾರು ಯಾರು ನೀವು?
ನಾನು ಈ ಊರು ಗೌಡದನವ. ನಿನ್ನ ಮನೆ ಒಳಗೆ ನಾವು ಬರುವಾಗ ಒಬ್ಬ ಗಂಡಸು ಹೋಗೋದು ನೋಡಿನ. ನೀನು ನೋಡ್ರೆ ಮದುವೆ ಆಗಿಲ್ಲ, ಮನ್ಯಾಗ ನೋಡ್ರೆ ಗಂಡು ಮಕ್ಕಳು ಇಲ್ಲ, ಯಾರೂ ಇಲ್ಲ, ನೀವು ಒಬ್ಬಾಕೆ ಅದಿ. ಯಾವ ಗಂಡಸು ಬಂದ ಅಂತ ನಾವು ಬಂದುವ. ಮತ್ತು ಪಾಪ ಒಂದೇ ಹೆಣ್ಮಗಳದಿ, ಸಿಕ್ಕವರೆಲ್ಲ ಗಂಡು ಮಕ್ಳು ಬಂದ್ರೆ ಏನು ಮಾಡ್ತಿ? ಅದನ್ನ ನೋಡ್ಕೇಸ ನಾವು ಬಾಗ್ಲ ಬಡ್ದುವ.
ಹೌದಾ? ನಮ್ಮನೆ ಒಳಗೆ ಕಳ್ಸ್ರ? ಯಾರೂ ಇಲ್ಲ, ಯಾರೂ ಇಲ್ಲ ಸಾವ್ಕಾರೆ. ನಾವು ಮಲ್ಕೊಂಡಿದ್ವಿ. ಈಗ ನೀವು ಬಾಗ್ಲ ಬಡಿ ಕಡ್ತಕ್ಕೆ ಎದ್ದು ಬಂದ ನೋಡಿ. ನಮ್ಮನೆ ಒಳಗೆ ಯಾರೂ ಬಂದಿಲ್ಲ.
ತಿಮ್ಮನ, ಪಾಪ ಒಂದೇ ಹೆಣ್ಮಗಳೈತಿ, ಒಳಗೆ ಹೋಗಿ ನೋಡ್ಕೊಂಬರು.
ಒಳಗ ಬ್ಯಾಡ್ರಿ ಸಾವ್ಕಾರೆ, ಒಳಗ ಯಾರೂ ಇಲ್ರಿ.
ಅಲ್ವಾ, ಅಷ್ಟ್ಯಾಕೆ ನಡ್ಕಾಕತ್ತಿ? ಇರು, ನೋಡ್ಕೊಂಡ್ ಬರ್ತಾರೆ, ಹಂಗೆ ಯಾಕೆ ಮಾಡತಿ? ನೀನು ಚಲೋ ಕಲವ ತಂಗಿ, ಸೌಕರ್ಯ ಹೇಳ್ತಾರದು. ಯಾರ ಒಳಗಿದ್ರು ಏನಾರ ಮಾಡ್ರಿ ಏನು ಮಾಡ್ತಿ? ಒಂದೇ ಹೆಣ್ಮಗಳದಿ, ನಿಂದ್ರ.
ಬ್ಯಾಡ್ರಿ ಅಜ್ಜರ, ಬ್ಯಾಡ್ರಿ.
ಹೋಗು ತಿಮ್ಮನ, ಒಳಗೋಗು. ಸರಿ, ಆ ಕಡೆ ಸರಿ, ಗಂಡಸರು ಬಂದ್ರು ಹಂಗೆ ನಿಂದಿರ್ತಿಯಲ್ಲ.
ಬ್ಯಾಡ ಅಂತ ಹೇಳತ್ತೀನಲ್ರಿ ಅಜ್ಜರ.
ಸರಿತೋ ಇಲ್ಲ? ಈ ಹುಚ್ಚೋಳೆ ಮಗನ, ಇಲ್ಲಿದೆಯೇನೋ?
ಯಾರ್ರೀ ನೀವು? ಯಾರ್ರೀ? ಅಯ್ಯೋ ಅತ್ತಾರ, ನೀವು ರೀ, ನೀವು ರೀ, ನಾ ಹಂಗೆ ರೀ, ಹಂಗೆ ಬನ್ನಿರಿ.
ಅಯ್ಯೋ ದೇವ್ರೆ, ಒಳಗೆ ಅದಾನ. ಈ ಮುದ್ಕನ ಕೈಗೆ ಸಿಕ್ಬಿಟ್ರೆ ಏನು ಮಾಡೋದು ಗತಿ? ಅದಕ್ಕೆ ಬರಬೇಡ ಅಂತ ಬಡ್ಕೊನಿ ದರ್ಬೇಸಿಗೆ. ಏನಾರ ಮಾಡಕ್ಕೋ ಏನಾರ ಮಾಡ್ತೈತಿ.
ನಡಿಯೋಲೆ ಹುಚ್ಚೋಳೆ ಮಗನ, ಅಲ್ಲಿ ಬಂಗಾರ ಅಂತ ಹೆಂಡತಿ ಮಕ್ಕಳ ಇರುವಾಗ ಇಲ್ಲಿ ಇಕ್ಕಿ ಜೊತೆ ಮಲ್ಕೊಂಡಿದ್ದಿ. ಚಿ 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 ಚಿ, ನಿನ್ನ ದೇವ್ರು ಹೊಂಟಿದ್ದೇವೆ. ನಿಮ್ಮಂಥವ್ರು ನೋಡಿರೋ ವಾಂತಿ ಬರ್ತದೆ ನಮಗೆ. ನಡಿ ನಡಿ, ಮುಟ್ಟಂಗಿಲ್ಲ, ಇಲ್ಲ ಕಟ್ಟಿಗೆ ತೊಗೊಂಡು ಬರಸ್ತಾನೆ ಸೋಳೆ ಮಗನ.
ಇರಿ ಅಚ್ಚಾರ, ಬರ್ತೀನಿ ರೀ.
ಸೌಕಾರ ಒಳಗ ಇದ್ದ ಈ ಹುಚ್ಚೋಳೆ ಮಗ, ಅದಕ್ಕೆ ಅನ್ನಲ್ಲ ನಾ ಹೋಗೋದು ನೋಡಿದ್ನಿ. ಹ್ಞೂ, ಒಳಗೆ ಅರ್ಬಿ ಎಲ್ಲ ಬಿಚ್ಚಿ ನಾ ಬರಾನ ಲುಂಗಿ ಸುತ್ಕೊಂಡು ಓಡಿ ಬರತ್ತಾನ ನಮ್ಮ ಸೌಕಾರ. ಇಂಥ ಕಳ್ಳಾಟ ನಡೆಸ್ಯಾರ, ಕಂತ್ರಿ ಕಳ್ಳಾಟ. ಇವ್ರನ್ನ ಒದ್ದ ಪಂಚಾಯತಿ ಕರ್ಕೊಂಡು ನಡ್ರಿ ಸೌಕಾರ. ಗುಡಿಗೆ ಗುಡಿಗೆ ಸಂಜೆ ಮುಂದೆ ಹೋದ್ರೆ ಆತು. ಒಂದು ಜೀವನ ಮೆಟ್ಟಿಗೆ ಹಚ್ಚಿರ ನಮ್ದು ಒಳ್ಳೇದಾಕತಿ. ಅದನ್ನ ಬಿಟ್ಟು ಹಿಂಗೆ ಮಾಡೋದು ಸರಿ ಇಲ್ಲಿವ. ನಡೀರಿ. ಇವ್ನ ಹೆಂಡತಿ ಎಷ್ಟು ಮರಗ್ತಿರ್ತಾಳೋ ಅಲ್ಲಿ ಕಟ್ಕೊಂಡು ಹೆಂಡತಿನ ಬಿಟ್ಟು ಇಲ್ಲಿ ಬಂದು ಇಕ್ಕಿ ಜೊತೆ ಚಕ್ಕಂದ ಆಡತಾನ. ನಡೀರಿ. ಇನ್ನೂ ಒಳಗೆ ಎಷ್ಟು ಜನ ಅದಾರ ನೋಡ್ಬೇಕಲ್ಲೋ ತಿಮ್ಮನ. ಇರಿ ಸೌಕಾರ, ನೋಡ್ತೇನೆ.
ಒಳಗೆ ಮತ್ತೆ ಯಾರು ಇಲ್ತಾರ್ರಿ? ನಾ ಒಬ್ಬನ, ನಾನು ಈಕಿನ ಮದುವೆ ಆಗ್ಬೇಕನ್ನತ್ತೇನೆ ರೀ.
ಓಯ್, ಒಳಗೆ ಇನ್ನೂ ಬದ್ದದನ್ನ ನಾನು ನೋಡಿದ್ದೇನೆ, ತೆಗಿ ಹೊರಗೆ. ಆಯ್ತು, ಅದು ಹೋಗಿ ಬರ್ತಾನೆ ಸೌಕಾರ, ನೋಡಿ ಬರ್ತಾನೆ.
ಅಯ್ಯೋ, ಇವ ಸತ್ತಿನ. ಅಯ್ಯೋ ದೇವ್ರಿ, ಇವನೊಬ್ಬನೇ ಸಿಕ್ಕಾನಂದ್ರೆ ಇನ್ನು ಅವನು ಅವನು ಇನ್ನೂ ಇಬ್ರದಾರಲ್ಲಪ್ಪ. ಹೆಂಗಪ್ಪ ಹೆಂಗಪ್ಪ ನಾನು ಇಲ್ಲಿಂದ ತಪ್ಪಿಸ್ಕೊಳ್ಳಿ?
ನಡ್ರಿ ಹುಚ್ಚುಳ ಮಕ್ಕಳು.
ನಿಂಗೆ ಯಾರು ಇವರೆಲ್ಲ? ಯಾರು ಇವರೆಲ್ಲ?
ಅಯ್ಯೋ ದೇವ್ರೆ, ಸಿಕ್ಕಾಕೊಂಡಲ್ಲಪ್ಪ. ಇನ್ನು ನನ್ನ ಗತಿ ಅದೋ ಗತಿ ಹೋತಲ್ಲಪ್ಪ. 5 ಎಕರೆ ಹೊಲ, ಒಂದು ದೊಡ್ಡ ಮನೆ ಹೋತಲ್ಲಪ್ಪ. ಮಾವ, ನಂಗೆ ಇವ್ರು ಯಾರಂತ ಗೊತ್ತಿಲ್ಲ, ಇವ್ರು ಹೆಂಗೊಳಗೆ ಬಂದ್ರಂತ ಗೊತ್ತಿಲ್ಲ.
ಏ ಪಡ್ಪೋಸಿ ಹೆಣ್ಣ, ಎಷ್ಟು ಜನನ ಇಟ್ಕೊಂಡಿದ್ದೀನಿ ನೀನು? ಹಾಂ, ನನ್ನನ್ನು ಬಾ ಅಂತ ಹೇಳಿ 10 ಎಕರೆ ಹೊಲನ ನಿನ್ನ ಹೆಸರಿಗೆ ಬರ್ಸ್ಕೊಳಕತ್ತಿದ್ದಿಂದ ಹಾಂ ನನ್ನನ್ನು ಬಾ ಅಂತ ಹೇಳಿದಿ. ಈಗ ಇವು ಎಷ್ಟು ಜನರನ್ನ ಇಟ್ಕೊಂಡಿದೀಯೇ ನೀನು? ನೀನಿಲ್ಲಿ ಏನೇ ನಡೆಸ್ತಾ ಇದೀಯಾ? ವ್ಯವಹಾರ ನಡೆಸ್ತಾ ಇದೀಯೇನೆ? ಇಲ್ಲ ಇಲ್ಲ ರೀ.
ಏನೇ ಅವಂಗೂ ಇಲ್ಲ ಅಂತ ಇದೆಯಾ, ಇಲ್ಲಿ ನನಗೂ ಇಲ್ಲ ಅಂತ ಇದೆಯಾ? ಏಯ್ ಯಾರು ನೀನು, ಯಾರು ನೀನು?
ನೀನ್ಯಾರು ಮೊದಲು ಹೇಳು.
ನಾನು ಇವಳು ಮದುವೆ ಆಗ್ಬೇಕ ನಾನು.
ನಾನು ಇವಳು ಮದುವೆ ಆಗ್ಬೇಕನ್ನೋನಲ್ಲ, ಮದುವೆ ಆಗಬೇಕು ಅಂತ ನೀವು ಹಿಂದಿಂದ ಸುತ್ತಾ ಇದ್ದು ಈ 8 ವರ್ಷ ಆಯಿತು.
8 ವರ್ಷ?
ಅರ್ಧ ಜೀವನ ನಾನು ಮದುವೆ ಆಗದೆ ಇವಳ ಜೊತೆ ಸಂಸಾರ ಮಾಡಿದ್ದೇ ಆಯಿತು. ತಲೆಗಿನ ಬಿಳಿ ಕೂದಲಾದ ಇವಳು ನನ್ನ ಮದುವೆನೇ ಆಗುವಳು. ಎಷ್ಟಂತ ಬಿಡಲಿ, ನಾನು ಇವಳ ಜೊತೆ ಸಂಸಾರ ಮಾಡ್ಕೊಂಡು ಹಂಗೆ ಉಳಿದು ಬಿಟ್ಟಿದ್ದೀನಿ. ಮನೆ ಮಠ ಎಲ್ಲ ಬಿಟ್ಟು ಇವಳ ಜೊತೆ ಬರೋದು ರಾತ್ರಿ.
ನೀನು ಬೊಗಳ ಹುಚ್ಚುಳ ಮಗನೇ.
ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ನಡನ ಮುರಿತು, ಬಿಡಪ್ಪ ಬಿಡು.
ಏನೇ ಹಾಂ, ನಿನ್ನ ಹೊಲಸು ಹೆಂಗಸ ತಂದು ಮುಂದಿಟ್ರಂತ ಬೈಯೋಕ್ಕೂ ಆಗತ್ತಿಲ್ಲ ನನ್ನ ಬಾಯಲ್ಲಿ. ನನ್ನಂಥವನ್ನ ಜೀವನನೇ ಹಾಳು ಮಾಡಿಬಿಟ್ಟೇನೆ. ಹಾಂ,
ನೀನು ಯಾರು, ಎಲ್ಲಿಂದ ಬಂದೆ ನೀನು?
ಏಯ್, ನೀನು ಯಾರು ಹೇಳೋ ಮೊದಲು ಲೋಫರ್. ನಾನು ಬೆಂಗಳೂರಿಂದ ಬಂದಿದ್ದೀನಿ. ಇವಳು ನಾನು ಕಾಲೇಜ್ ಮೇಟು, ಇಬ್ಬರು ಲವ್ ಮಾಡ್ತಾಯಿದ್ವಿ. ಮದುವೆ ಆಗೋಣ. ಹ್ಞೂ, ಇವತ್ತು ನಾನು ಬರ್ತೀನಿ ಅಂದರು ಬೇಡ ಬೇಡ ಅಂತ ಇದ್ಲು. ಯಾಕೆ ಬೇಡ ಬೇಡ ಅಂತ ಇದೆಯಾ, ನಾನು ಬಂದೇ ಬರ್ತೀನಿ ಅಂತ ಹೇಳಿದ್ದೆ. ಆದರೆ ನಮಗೆ ಇವಳಿಗೆ ಕೆಟ್ಟ ಸಂಬಂಧ ನಾನು ಯಾವತ್ತೂ ಇಟ್ಕೊಂಡಿರಲಿಲ್ಲ. ಜಸ್ಟ್ ಪ್ರೀತಿ ಮಾಡ್ತಾಯಿದ್ದೆ ಅಷ್ಟೇ. ಇವಳು ನೋಡೋಕೆ ಚೆನ್ನಾಗಿದ್ದಾಳೆ, ಇವಳು ಮದುವೆ ಆದರೆ ಆಯಿತು ಅಂತ. ಆದರೆ ಇವಳು ಈ ಕಂತ್ರಿ ಆಟ ನಡೆಸಿದಾಳೆ. ಛೀ ಛೀ.
ಪ್ರದೀಪ ಪ್ರದೀಪ, ನನ್ನ ಮಾತು ಕೇಳು. ನಾನು ಇದನ್ನೆಲ್ಲ ನಡೆಸಿಲ್ಲ, ನಾನು ಇದನ್ನೆಲ್ಲ ನಡೆಸಿಲ್ಲ. ಇವರೆಲ್ಲರೂ ಬೇಕಂತ ಅನಿಸಿರಿ ನನ್ನನ್ನು ಈ ರೀತಿ ಮಾತಾಡ್ತಾ ಇದ್ದಾರೆ. ನಾನು ಇದನ್ನೇನು ನಡೆಸಿಲ್ಲ. ಅಯ್ಯೋ, ಅಟ್ಟರು ಒತ್ತಾಟ್ಕಿಂತ ಹೊಡಿತಾ ಇದ್ರಲ್ಲ, ಕೂದಲ ಬಿಡು ಬಿಡು, ನೀನು ಹೆಚ್ಚಿಡಗ್ಲಿ.
ಏ ರಾಕ್ಷಸಿ ಅಂತಕಿನ, ಹಾಂ ಮನೇಲಿ ನನ್ನ ಬಂಗಾರ ಅಂತ ಹೆಂಡ್ತಿನ ಬಿಟ್ಟು ನೀನು ಅಂದ ಚಂದ ನೋಡಿ ನೀನು ಹಿಂದೆ ಬಂದೆ. ನನ್ನ ಹೊಲನೆಲ್ಲ ನಿನ್ನ ಹೆಸರು ಬರೆಯೋಕಿದ್ನಲ್ಲ ಹಿಂದೆ, ಹಾಂ ಹೆಸರು ಬರ್ದಿರ್ ತೊಗೊಂಡು ಓಡೋಗ್ಬಿಡಕ್ಕೆ ಅವನ ಜೊತೆ. ಹಾಂ
ಓಯ್, ನಿನ್ನ ಹೊಲ ಯಾವ ಬೋಸಡಿ ಮಗನಿಗೆ ಬೇಕು? ನಂದೇ ಸಾಕಷ್ಟು ಹಾಸು ಹೊತ್ಕೊಂಡ್ರು ತೀರ್ದಟ್ಟೈತೆ. ದೊಡ್ಡ ಕೋಟ್ಯಾಧೀಶ್ವರ ನಾನು. ನನ್ನ ಹಿಂದೆ ಬಿದ್ದಿದ್ದಾಳಂದರೆ, ನಿಮ್ಮ ಹಿಂದೆ ಪುಡ್ಗಾಸಿಗೆ ಬಿದ್ದಿದ್ದಾಳಂದರೆ, ನನ್ನ ಹಿಂದೆ ನನ್ನ ಆಸ್ತಿಗೆ ಬಿದ್ದಿದ್ದಾಳೆ ಇವಳು. ಛೀ, ಇವಳು ಬೇಡವೇ ಬೇಡ. ಸಾವ್ಕಾರ್ರೆ, ನಿಮ್ಮಿಂದ ತುಂಬ ಉಪಕಾರ ಆಯಿತು. ನಾನು ನಿಯತ್ತಾಗೆ ಇವಳ ಜೊತೆ ಲವ್ ಮಾಡಿ ಇವಳ ಮದುವೆ ಆಗಬೇಕು ಅಂತ ಬಂದಿದ್ದೆ. ಇವಳ ಜೊತೆ ಇವತ್ತು ಒಪ್ಪಿಸಿ ನಮ್ಮೂರಿಗೆ ಕರ್ಕೊಂಡು ಹೋದ್ರಾತು ಅಂತ ಬಂದಿದ್ದೆ. ಆದರೆ ಮನೆ ಒಳಗೆ ಇಷ್ಟೊಂದು ಕಳ್ಳ ಕಂತ್ರಿ ಆಟ ನಡೆಸಿದಾಳ. ಬೇಡವೇ ಬೇಡ ಸಾವ್ಕಾರ್ರೆ, ನನಗಿಂಥ ಹೆಣ್ಣು ಬೇಡ. ಬರ್ತೀನಿ.
ಥೂ, ನಿನ್ನ ಜನ್ಮಕ್ಕೆಷ್ಟು ಬೆಂಕಿ ಹಾಕ. ನಿನ್ನನ್ನು ಮದುವೆ ಆಗ್ಬೇಕು ಅಂತ 8 ವರ್ಷದಿಂದ ಆಸೆ ಪಟ್ಟು ನಿನ್ನನ್ನೇ ಮದುವೆ ಆಗಬೇಕು ನಾನು. ನೀ ಸಿಕ್ಕರೆ ನಿನ್ನಂಥ ಚಿಕ್ಕ ಹುಡುಗಿನೇ ಸಿಗಬೇಕು ಅಂತ ಆಸೆ ಪಟ್ಟಿದ್ದೆ. ನೀನು ಇಂಥದ್ದು ಮಾಡ್ತೀಯ?
ಇವತ್ತು ಬುದ್ಧಿ ಬಂತು ನನಗೆ. ಇನ್ಯಾವತ್ತೂ ನೀನು ನನ್ನ ಮುಖ ತೋರಿಸ್ಬೇಡ. ನನ್ನ ಓಣಿ ಕಡೆ ನೀನು ಹಾದ್ರೆ ನಿನ್ನ ಕಾಲ ಕಡ್ದು ಬಿಡ್ತೇನೆ. ಸೌಕರ್ಯ, ನಿಮ್ಮಿಂದ ಭಾಳ ಉಪಕಾರ ಆಯಿತು. ನಾನು ಬರ್ತೀನಿ ಸೌಕರ್ಯ. ಅಯ್ಯಮ್ಮ ಮಾವ, ನಾ ಏನು ತಪ್ಪು ಮಾಡಿಲ್ಲ ಮಾವ. ನಿನ್ನನ್ನು ಪ್ರೀತಿಯಿಂದ ಮಾವ ಮಾವ ಅಂತ ಕರಿತೀನಿ. ನಾನು ತಪ್ಪು ಮಾಡ್ತೀನ ಮಾವ? ಕೂದ್ಲ ಕೂದ್ಲ ಬಿಡ ಮಾವ, ಓದಿ ಬಿಡ. ಆ ಹೊಟ್ಟೆ ಹೊಟ್ಟೆ ಓದಿ ಬಿಡ ಮಾವ.
ಏನೇ ನಿಯತ್ತಾಗಿ ಸಂಸಾರ ಮಾಡಿಕೊಂಡು ನನ್ನ ಹೆಂಡತಿ ಜೀವನ ಮಾಡತ್ತಿದ್ಲು, ಅವಳನ್ನ ಬಿಟ್ಟು ನಿನ್ನನ್ನು ನೋಡಿ ನಿನ್ನ ಹಿಂದೆ ಬಂದೆ ನಾನು. ನನ್ನ ಹೊಲನೆಲ್ಲ ನಿನ್ನ ಹೆಸ್ರಿಗೆ ಬರಿತೇನೆ ಅಂದ್ಮೇಲೆ ಹಾಂ ನನ್ನ ಬಂಗಾರ ಅಂತ ಮಕ್ಕಳನ್ನೂ ನಾನು ನೋಡಲಿಲ್ಲ. ನನಗೆ ಮೋಸ ಮಾಡಿಬಿಟ್ಟೆ ಹೊಲಸೆನ್ನ.
ಮಾವ, ನಿನ್ನ ಕಾಲಿಗೆ ಬೀಳ್ತೀನಿ, ನಂದೇನು ತಪ್ಪಿಲ್ಲ ಮಾವ, ನಾನು ಬಿಟ್ಬಿಡು.
ಇಂಥವಳನ್ನ ಊರಿಂದ ಬಹಿಷ್ಕಾರ ಹಾಕ್ಬಿಡು ತಿಮ್ಮನ. ಇವಳನ್ನ ನಾಳೆ ಪಂಚಾಯತಿ ಸೇರಿಸಿ ಈ ಊರಿಗೆ ಇವಳು ಯಾವತ್ತೂ ಕಾಲಿಡಬಾರ್ದು. ಎಲ್ಲ ಕಡೆ ಇವಳು ಪೋಸ್ಟರ್ ಅಂಟಿಸಿ ಇವಳು ಊರಿಂದ ಬಹಿಷ್ಕಾರ ಹಾಕಬೇಕು. ಯಜಮಾನ್ರಿ, ನನ್ನ ತಪ್ಪಾಯಿತು, ನಾನು ಕ್ಷಮಿಸ್ಬಿಡಿ. ಇನ್ನು ಮುಂದೆ ನನ್ನ ಹೆಂಡತಿ ಮಕ್ಕಳು ಅಂತ ನನ್ನ ಜೀವನ ನೋಡ್ಕೊಂಡು ಹೋಗ್ತೀನಿ. ನನ್ನ ತಪ್ಪಾಯ್ತು ಯಜಮಾನ್ರಿ, ನನ್ನ ಕ್ಷಮಿಸ್ಬಿಡಿ. ಕ್ಷಮಿಸೋಕೆ ನಾನು ಯಾರಪ್ಪ? ತಪ್ಪಿನ ಅರಿವು ನಿನಗಾಗಿದೆ ಅಲ್ಲ, ಎಲ್ಲ ಒಳ್ಳೇದಾಗಲಿ, ಹೋಗಿ ಬಾ. ಥೂ ಥೂ, ನಿನ್ನಂಥ ಚಂಡಾಳಿ ಮುಖನ ಇನ್ನು ಯಾವತ್ತೂ ತೋರಿಸ್ಬೇಡ. ನನ್ನ ಮನೆ ಕಡೆ ಎಲ್ಲ, ನನ್ನ ಹೊಲದ ಕಡೆನೂ ಸುಳಿದ್ರೂ ನಿನ್ನ ನಾನು ನಿಂತ ಜಾಗದಲ್ಲೇ ಕಳೆದು ಬಿಡ್ತೀನಿ. ಈ ಸೌಕಾರದಾರ ಅಂತ ಬಿಟ್ಟಿದ್ದೀನಿ, ಇಲ್ಲ ಅಂದಿದ್ರೆ ಥೂ, ಎಷ್ಟು ಜನರ ಜೊತೆ ಸಂಸಾರ ಮಾಡಿದೆ. ನನ್ನನ್ನು ಪಿನಾಲ್ ಹಾಕಿ ತೊಳ್ಕೊಂಡ್ರು ನನ್ನ ಮೈಯಲ್ಲಿರೋ ಗಲೀಜ ಹೋಗಲ್ಲ. ಚೀ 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 ಚೀ, ಎಷ್ಟು ಮಂದಿ ಜೋಡಿ ಸಂಸಾರ ಮಾಡಿಬಿಟ್ಟಿದ್ಯಾ. ಥೂ, ನಿನ್ನ ಜನ್ಮಕ್ಕಿಷ್ಟು ಬೆಂಕಿ ಹಾಕ. ನಿನಗೆ ಯಾರು ಹೆಣ್ಣಂತಾರೇನೆ? ನಾನು ನಿಯತ್ತಾಗಿ ನಿನ್ನ ಜೊತೆನೇ ಇದ್ದೆ ಕಣೆ, ನಿನ್ನನ್ನು ಮದುವೆ ಆಗಬೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ಹೆಂಡತಿ ಇಷ್ಟ ಇಲ್ಲ, ಇಷ್ಟ ಇಲ್ಲದೆ ತಾಯಿ ಮದುವೆ ಮಾಡೋದು ಅಂತ ಒಂದೇ ಒಂದು ಕಾರಣಕ್ಕೆ ಅವಳನ್ನ ಬಿಟ್ಟು ಅವಳು ನಾನೇ ಗಂಡ. ನಿನ್ನೆ ಅವಳು ಪಾಪ ನಮ್ಮನ್ನು ಅಲ್ಲಿ ಹೊಲದಲ್ಲಿ ನೋಡಿ ಹುಚ್ಚಿಕತೆ ಮನೇಲಿ ಮಾತಾಡಿದ್ರು ಒಂದು ಮಾತು ಕೇಳಿಲ್ಲ ಗೊತ್ತಾ? ಮೊನ್ನೆ ನನ್ನ ನಿನ್ನ ಹೊಲದಲ್ಲಿ ನೋಡಿ ಅವಳನ್ನ ಬಡದು ತವ್ರ ಮನೆ ಕಟ್ಟಿದ್ದೆ ನಾನು. ಅದೇ ಅಂಜಿಕೆಗೆ ಅವಳು ನಾನು ಒಂದು ಮಾತು ಕೇಳಿದೆ, ನಂಗೆ ರಾತ್ರಿ ತಲೆಗೆ ಎಣ್ಣೆ ಹಚ್ಚಿದ್ಲು. ಯಾವತ್ತೂ ಕಟ್ಕೊಂಡು ಹೆಂಡ್ತಿನೇ ಆಗೋದು, ಇಟ್ಕೊಂಡವಳಲ್ಲ. ಅದು ನನಗೀಗ ಅರ್ಥ ಆಯಿತು. ನನ್ನ ಹುಚ್ಚು ತಲೆಗೆ ನಿನ್ನ ನಿನ್ನ ಅಮಲು ತುಂಬಿತ್ತು. ಇವಾಗೆಲ್ಲ ಸರಿತು. ಇನ್ನು ಮುಂದೆ ನನ್ನ ಹೆಂಡತಿ ಜೊತೆ ನಿಯತ್ತಾಗಿ ಬಾಳೆ ಮಾಡ್ತೀನಿ. ಥೂ, ನಿನ್ನ ಜನ್ಮಕ್ಕಿಷ್ಟು ಬೆಂಕಿ ಹಾಕ. ತಿಮ್ಮನ, ಅವಳನ್ನ ಹಿಡ್ಕೊಂಡು ಹೋಗಿ ಪಂಚಾಯತಿಗೆ ಒಪ್ಸು. ಆಯಿತು ಯಜಮಾನ್ರಿ. ಏಯ್ ಏಳೆ, ಊರು ಹೆಣ್ಣೆ, ಊರು ಹಾಳು ಮಾಡೋ ಹೆಣ್ಣು ನೀನು. ಹೇಳು, ಪಂಚಾಯತಿಗೆ ಹೋಗಿ ಊರನ್ನೇ ಬಿಟ್ಟು ಆಚೆ ಹಾಕ್ಬೇಕು ನೀನು.
ಬೇಡ ಯಜಮಾನ್ರಿ, ನನ್ನ ತಪ್ಪಾಯ್ತು, ನಾನು ಬಿಟ್ಬಿಡಿ. ಎಲ್ಲರೂ ಹೊಡೆದು ನನ್ನ ನಡನ ಮುರಿದಿದ್ದಾರೆ, ಬಿಟ್ಬಿಡಿ.
ನಡ ಮುರಿಯೋದಲ್ಲ, ಈ ನಮ್ಮ ಊರು ಸುತ್ತಮುತ್ತ ಹಳ್ಳಿಯಲ್ಲೇ ಎಲ್ಲ ನೀನು ಎಲ್ಲೂ ಕಾಣಬಾರ್ದು. ಅಲ್ಲಿಂದ ಬಹಿಷ್ಕಾರ ಹಾಕಿ ಇವ್ರಿಗೆ ತಿಮ್ಮಣ್ಣ. ಆಯಿತು ಸೌಕರ್ಯ, ನಾನು ಎಲ್ಲರಿಗೂ ಪಂಚಾಯತಿ ಕೂಡಿಸಿ ಇದನ್ನು ಹೇಳಿ ಬಹಿಷ್ಕಾರ ಹಾಕಿಸ್ತೀನಿ. ಏ ನಡಿಯ ದರಿದ್ರ ಹೆಣ್ಣೆ. <laughs> ಎಲ್ಲ ಕಾಲವೇ ನಿರ್ಣಯ ಮಾಡುತ್ತದೆ. ಓಂ ಶ್ರೀ ರಾಘವೇಂದ್ರಾಯ.